ಇಲ್ಲ, ಯಾಕೆ ನಿಮ್ಮನ್ನೆಲ್ಲ ನೋಡಿದ್ ಬಹಳ ಖುಷಿ ಆಯ್ತು. ದೇವಸ್ಥಾನಕ್ ಬಂದು ನಾನು ಒಂದು ಮಂಗಳಾರತಿ ತಗೊಂಡು ದೇವರ ಒಂದು ನೋಡ್ತೀನಿ ಅನ್ನೋದು ನನಗ್ ಗೊತ್ತಿಲ್ಲ. ಯಾಕೆಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ನನಗೆ 2 ಮಂಡಿಗಳು ಸರ್ಜರಿ ಆಗಿದೆ, ನೀ ಪೇನ್ ಆಗಿ. ಕಳೆದ ಬಾರಿ ಚುನಾವಣೆಯಲ್ಲಿ ಜಾಸ್ತಿ ಸ್ವಲ್ಪ ಓಡಾಟ ಆಯ್ತು. ಒಂದೊಂದೂವರೆ ವರ್ಷದಿಂದ ನೋವಿತ್ತು. ನಾನು ಸಾಹೇಬ್ರು ಚುನಾವಣೆ ಕಳೀಲಿ ಅಂತ ಹೇಳಿ ಸ್ವಲ್ಪ ನಿಧಾನ ಮಾಡಿದೆ. ಅದಾದ ನಂತರ ಹೋಗಿ ನಾನು ಕಳೆದ ತಿಂಗಳು ಸರ್ಜರಿ ಆಯ್ತು. ಹಾಗಾಗಿ ಒಳನರಸೀಪುರದಲ್ಲೂ ನಾನು ಕಾಣಿಸ್ಕೊಂಡಿಲ್ಲ. ಎಲ್ಲಾರು ಎಲ್ಲಿ ಮೇಡಮ್ ನಾಪತ್ತೆ ಆಗೋದ್ರ ಅಂತ ಅಂದ್ರು. ಇನ್ ಕೆಲವರು ಅವ್ರ ಅನುಕೂಲಕ್ಕೆ ಸಿದ್ದು ಅನ್ನೋಂತೆ ಬೇರೆ ಒಂದು ಹುಟ್ಟು ಹಾಕೊಂಡ್ರು, ಏನೋ ಕಾಯಿಲೆ ಬಂದ್ಬಿಟ್ಟಿದೆ ಅಂತೆ, ಹಾಗೆ ಹೀಗೆ ಅಂತ. ಆ ದೇವರ ಅನುಗ್ರಹದಿಂದ ನಾನು ಆರೋಗ್ಯವಾಗಿದ್ದೀನಿ. ನನಗೆ ಮಂಡಿ ಆಪರೇಷನ್ ಆಗಿದೆ. ಇನ್ನೊಂದು 20 ದಿವಸ ರೆಸ್ಟ್ ಮಾಡಿದ್ರೆ ನನಗ್ ಸಾಕು ಅಷ್ಟೇ, ಬೇರೇನೂ ಇಲ್ಲ. ಇವತ್ತು ಈ ಗ್ರಾಮಕ್ಕೆ ರೇವಣ್ಣ ಸಾಹೇಬ್ರು ಇಲ್ಲಿ ನಾನು ಮಾವಿನಕೆರೆಗೆ ನಿನ್ನೆ ವಾಪಸ್ ಬೆಂಗಳೂರಿಗೆ ಹೊರಟಿದ್ದೆ. ನನ್ ದೊಡ್ಡ ಮಗ ಹೇಳಿದ್ರು, ಅಮ್ಮ ಮಾವಿನಕೆರೆ ರಥೋತ್ಸವ ಇದೆ, ದರ್ಶನ ಒಂದ್ ವರ್ಷನೂ ತಪ್ಪಿಸ್ಕೊಂಡಿಲ್ಲ ನೀವು ಮದ್ವೆ ಆದಾಗ್ಲಿಂದ, ಉಳಿದ್ ಬನ್ನಿ ಅಂತ. ನನ್ ಡೇಟ್ ಮರ್ತ್ಕೊಬಿಟ್ಟಿದ್ದೆ, ಅಂದ್ರೆ ಬರೋದು ಇರ್ಲಿಲ್ಲ. ಆಮೇಲೆ ಮಾವಿನಕೆರೆ ರಥೋತ್ಸವಕ್ಕೆ ಅಂತ ಉಳ್ಕೊಂಡೆ. ಆಮೇಲೆ ಸಾಹೇಬ್ರಂದ್ರು, ನಿಮ್ಮೂರ್ಗ್ ಹೋಗಲ್ವಾ, ನೀನ್ ಹೋಬ್ಳಿಗ್ ಹೋಗಲ್ವಾ ಅಂದ್ರು. ಕನ್ಫ್ಯೂಷನ್ ಆದೆ. ಆಮೇಲೆ ಕಲ್ಲೇನಹಳ್ಳಿ ದೇವಸ್ಥಾನದ ಒಬ್ಬನೇ ಬರ್ತೀನಿ ನಡೀರಿ ಒಂದ್ ಹೆಜ್ಜೆ ನಿಮ್ ಜೊತೆ ಅಂತ ಹೇಳಿ ಸಾಹೇಬ್ರೊಟ್ಟಿಗೆ ಬಂದು ಇವತ್ತು ನಿಮ್ನು ಎಲ್ಲ ನೋಡೋ ಅಂತ ಒಂದು ಅವಕಾಶ ಸಿಕ್ತು. ಆ ಭಗವಂತನ ದರ್ಶನ ಮಾಡುವಂತ ಭಾಗ್ಯ ಸಿಕ್ತು. ಹಾಗೆ ಗುರುಗಳ ಆಶೀರ್ವಾದ ಕೂಡ ಸಿಕ್ತು. ಹಾಗೆ ಇವತ್ತು ಈಗಷ್ಟೇ ನಿಂಗೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನೇ ಸ್ವಾಗತವನ್ನ ಕೋರ್ಬಿಡ್ತೇನೆ. ಯಾಕೆ ನನ್ನ ತಂದೆ ಸ್ಥಾನದಲ್ಲಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಇವತ್ತು ನನಗೊಂದು ಸುವರ್ಣ ಅವಕಾಶ. ಬಹಳ ದಿವಸ ಆಗಿತ್ತು ಮೈಕ್ ಹಿಡಿದು, ಬಹಳ ದಿವಸ ಆಗಿತ್ತು. ಅಣ್ಣವರ ಚುನಾವಣೆ ಪ್ರಚಾರ ಮುಗಿದ್ಮೇಲೆ ಮೈಕು ನನ್ ಕೈಗೆ ಸಿಕ್ಕಿರ್ಲಿಲ್ಲ. ಅವ್ರು ಮಾತಾಡ್ತೀಯ ಅಂದ ತಕ್ಷಣ ಏನೋ ಪರಮಾನಂದ, ಅಯ್ಯೋ ಕೊಡಿ ಮಾತಾಡ್ತೀನಿ ಅನ್ನೋ ಅಷ್ಟು. ಗುರುಗಳು ಹೇಳಿದ್ರು ಫಸ್ಟ್ ನೀವು ಮಾತಾಡ್ಬೇಕು ಎರಡು ಮಾತ್ನ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಭಗವಂತನ ಆಶೀರ್ವಾದದಿಂದ ಹಾಗೆ ನಮ್ಮ ತಂದೆ ಸ್ಥಾನದಲ್ಲಿ ಪಿತೃಸ್ಥಾನದಲ್ಲಿ ನಮ್ಗೆ ನಿಮ್ಗೆಲ್ಲ ಇರುವಂತಹ ಗೌಡ್ರು ಚೆನ್ನಮ್ಮನವರ ಆಶೀರ್ವಾದದಿಂದ, ನಮ್ಮ ಗುರುಗಳ ಆಶೀರ್ವಾದದಿಂದ ಎಲ್ಲರಿಂದನೂ ಕೂಡ ಇವತ್ತು ನಾವಾಗ್ಬೋದು, ನಮ್ಮನ್ನ ನಂಬ್ಕೊಂಡಿರೋ ನೀವಾಗಿರ್ಬಹುದು, ಎಲ್ಲರೂ ಕೂಡ ನಾವು ಚೆನ್ನಾಗಿದ್ದೀವಿ. ನನ್ಗೆ ಈಗ ಹಳೆಕೋಟೆ ಅನ್ನೋದು ಒಂದು ತವರ ಮನೆ ಅಂತಾನೆ ಭಾವಿಸ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದ್ರೆ ಜಿಲ್ಲಾ ಪಂಚಾಯತ್ ಸದಸ್ಯ ಆದಾಗ್ಲಿಂದ ನನ್ಗೊಂಥರ ಹಳೆಕೋಟೆ ಹೋಬಳಿ ತವ್ರ ಮನೆ ಆದಂಗೆ ಆಗಿದೆ. ಹಾಗಾಗಿ ಎಲ್ರೂ ಭಗವಂತ ನಿಮ್ಗೂ ಆಯುರಾರೋಗ್ಯ ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ರಿ. ನನ್ನನ್ನ ಪರ್ಮಿಷನ್ ಕೊಟ್ರೆ ನಾನು ಇವಾಗ್ಲೇ ಹೊರಟು ಬಿಡ್ತೀನಿ. ಸಾಹೇಬ್ರು ಇಲ್ಲಿಂದ ಬೇರೆ ಕಡೆ ಹೋಗ್ತಾರೆ, ಅದಕ್ಕೆ ಅನ್ಯತಾ ಭಾವಿಸ್ಬೇಡಿ. ಗುರುಗಳಿಗೂ ಸಹ ಹೇಳ್ತೀನಿ, ನಾನು ಹೊರಟು ಬಿಡ್ತೀನಿ ಗುರುಗಳೇ.
ಅದಕ್ಕೆ ಎಲ್ಲೂ ಮೆಟ್ಲತ್ತಕ್ಕೆ ಸ್ವಲ್ಪ ಇಲ್ಲೇ ಕಷ್ಟ. ನನ್ಗೇನಾಗುತ್ತೆ ಅಂದ್ರೆ ನಮ್ಮ ಹುಡುಗರುಗಳು ಗೊತ್ತಿಲ್ದೇನೆ ವಿಡಿಯೋ ಮಾಡ್ತಾರೆ, ಪಾಪ ಫೋಟೋ ಇದೆ ಅಪ್ಲೋಡ್ ಮಾಡ್ತಾರೆ, ಅವೆಲ್ಲ ಬೇರೆ ಏನೋ ಪ್ರಚಾರ ಮಾಡ್ತಾರೆ. ಆ ಕಾರಣಕ್ಕರ್ಧ ನಂಗೆ ಆಚೆಗೆ ಹೋಗಕ್ಕೆ ಸ್ವಲ್ಪ ಮುಖ ಚಿಕ್ಕದ್ ಮಾಡ್ಕೋತೀನಿ. ಇನ್ನೊಂದ್ 15-20 ದಿವಸ ಆಮೇಲೆ ನಿಮ್ ಜೊತೆ ನಾನುವೇ, ಇಲ್ಲ ನೀವೇ ಕರ್ಕೊಂಡೋಗಿ ಕ್ಯಾನ್ವಾಸ್ಗೆ ಪ್ರಜ್ವಲ್ ಅವರ ಚುನಾವಣೆ ಬರುತ್ತೆ, ಲೋಕಸಭಾ ಚುನಾವಣೆ, ನೀವೇ ಬನ್ನಿ, ನೀವೇ ಕರ್ಕೊಂಡೋಗಿ, ನಾನು ನಿಮ್ ಜೊತೆ ಸರಿ ಸಮಾನವಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ಕಲ್ಲೇನಹಳ್ಳಿದು ಏನೇ ಇದ್ರೂ ಕೂಡ ನಮ್ಮ ಕುಟುಂಬ ನಿಮಗ್ ಸದಾ ಸಿದ್ಧವಾಗಿ ಸೇವೆ ಮಾಡ್ಲಿಕ್ಕೆ ಇರ್ತೀವಿ ಅಂತ ಕೂಡ ಹೇಳ್ತಾ, ಇವತ್ತೆಲ್ಲ ನನ್ನ ಅಕ್ಕ ತಂಗಿಯರು, ತಾಯಂದಿರು, ಸಹೋದರರು ಪ್ರತಿಯೊಬ್ಬರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ಗುರುಗಳಿಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.